ಎಲ್ಲವ ಅವಳು ರಾಣಿ? ಅಯ್ಯೋ, ಇಲ್ಲೇ ಇರ್ಬೇಕೇನೋ ಒಳಗೆ. ಏನ್ ಮಾಡ್ತಿದ್ದಳು? ಏ ನೀನು ಸರಿ ಬಿಡು, ಮನೇಲಿ ಒಂಚೂರು ಅಡ್ಗೆ ಮಾಡಕ್ಕೂ ಆಯ್ಕಿಲ್ವಾ? ನಾನು ಹೊರಗಡೆ ಕೆಲ್ಸಕ್ಕೂ ಹೋಗ್ಬೇಕು, ಮನೇಲಿ ಮಾಡಕ್ಕದ ಹೇಳು. ಒಂಚೂರು ಮನೆಯಲ್ಲಾರು ಮಾಡ್ಕೊಳಕ್ಕೆ ಹೇಳು ಅವಳಿಗೆ. ಏನತ್ತಾಗ ಏನು ಮಾಡ್ಕೊಳಕಿಲ್ಲ ಕಣವ. ಅವೆಣ್ಣ ಸಿಸರ್ಗಾರು ಕಳ್ಸಳ, ಮಕ ಗಿಕ ಕೈಕಾಲು ತೊಳ್ದಿ ಏನಂದ್ರೆ ಏನು ಮಾಡಕ್ಕಿಲ್ಲ. ಏನ್ ಮಾಡಳು ಮನೇಲಿ? ನೀನು ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತೀಯಲ್ಲ, ನೀನು ಕಡ್ದು ಕಡ್ದು ಹೋಯ್ತಿದ್ದಿ, ನಾನು ಎಲ್ಲಾನು ಮಾಡ್ಬಿಟ್ಟು ಹೋಗಕ್ಕದ? ಹೇಳು ಒಂಚೂರು ಬುದ್ಧಿ ಅವಳಿಗೆ. ಇನ್ನು ನಾನು ಹೇಳಕ್ಕಾಗದ, ನೀನಾರು ಹೇಳು. ಹ್ಞೂ ಆಯ್ತು ಬಿಡವ, ಬೇಜಾರು ಮಾಡ್ಕೊಬೇಡ, ಹೇಳ್ತೀನಿ. ಹ್ಞೂ ಹೋಗು ನೀನು, ಅವಳಿಗೆ ಹೇಳ್ತೀನಂತೆ ನಾನು. ಹ್ಞೂ ಹೇಳು. ಏ ಎಲ್ಲಾನು ಮಾಡ್ಕೊಳಕ್ ನಾನು ಮನ್ಸೆ ಅಲ್ವಾ? ಆಯ್ತಾಯ್ತು ಬಿಡವ. ಹ್ಞೂ ಬರೀ ಸೊಸೆ ಕಡಿಕೆ ನೀನು ಹೋಗು. ಈ ಮೂದೇವಿ ಮನೇಲಿ ಒಂದಿಷ್ಟು ಭಂಗ ಮಾಡಕ್ಕಿಲ್ವಲ್ಲ ಹಂಗೆ ಅವಳು. ಏ ರಾಣಿ, ರಾಣಿ, ಅದ್ ಏನ್ ಮಾಡ್ತಿದ್ದಳು? ಅಯ್ಯೋ ಅತ್ತೆ, ಏನಾಯ್ತು? ಯಾಕಂಗ್ ಕೂಕತ್ತಿದ್ದೀರಾ? ಉಕ್ಕಳದ ಏನ್ ಮಾಡ್ತಿದ್ದೀ ರೂಮಿಗೆ ಸೇರ್ಕೊಂಡು ನೀನು? ಏನಿಲ್ಲ, ಎಲ್ಲ ಜ್ಞಾನ ಬೇಡವಾ ನಿನಗೆ? ನಾವೇನೋ ಕೈ ಏಟಾಗದೆ ಹೋಗ್ಲಿ ಬಿಡು ಪಾಪ ಅಂದ್ರೆ ಅದು ಉಳಿಸ್ಕೊತಿದ್ಯಾ ನೀನು? ಈ ವಾಸಿ ಆಗದ ತಾನೀಗ? ಅವೇದ ಹೋಟ್ಲು ತಕ್ಕ ಕರೆದ್ರು ಹೋಯ್ಕಿವಂತೆ, ಮನೇಲಿ ಒಂದಿಷ್ಟಾಗ್ಲ ಭಂಗ ಮಾಡಕ್ಕಿಲ್ಲ. ಇನ್ನೇನ್ ಮಾಡ್ತಾ ಇದ್ದೀನಿ ನೀನು ಮನೆಯೊಳಗೆ? ಎಲ್ರು ಏನ್ ಕೂತಿದಾರ ತಿನ್ಕ ತಿನ್ಕೊಂಡು? ಮಕ್ಕದ ಮೇಲೆ ಕಣ್ಕೊಟ್ಟಿಲ್ವಾ ದೇವ್ರು ನಿನ್ಗೆ ಹಿಂಗ್ ಮಾಡ್ತೀಯಲ್ಲ? ಯಾಕತ್ತೆ ಈಗ ಏನಾಯ್ತು? ಏನಾಯ್ತು ಅಂದ್ರೆ ಹುಸಿ ಹೊತ್ತ ಹೋಟ್ಲು ತಕೋ ಹೋಯ್ಕಿವಂತೆ, ಮನೇಲಿ ಒಂದ್ ಅಡಿಗೆ ಗಿಡಿಗೆ ಮಾಡಕ್ಕಿಲ್ಲ. ನಾನು ಕೆಲ್ಸಕ್ಕೆ ಹೋಯ್ತೀನಿ ಕಡ್ದಿ ಕಡ್ದಿ. ಅವೇನ್ ಸಾವಿತ್ರಿ ಅವಳು ಮನೇಲಿ ಅಡ್ಗೆ ಮಾಡ್ಕೊಂಡು ಬೆಳಿಕ ತೊಳ್ಕೊಂಡು ಹೊರಗಡೆ ಹೋಗಿ ದುಡಿಬೇಕಾ? ಅದೇ ಒಣೆ ಬರ ಅವಳಿಗೆ. ಈ ಮನೆ ಸೊಸೆ ನೀನು, ಅವಳಿ ಮನೆ ಮಗಳು, ಅವಳನ್ನ ಕುಣ್ಸಿಕ್ಬೇಕು ಅಂತದ್ರಲ್ಲಿ ಹೆಣ್ಣು ಗೇಯ್ಕೊಂಡು ನಿಮ್ ಚೀಟಿ ಕಟ್ಕೊ ಹೋಯ್ತಿದ್ರೆ ನೀವ್ ಹಿಂಗೆ ಹೆಚ್ಕೊ ಕುಣಿತಿದ್ರಲ್ಲ ಯಾಕೆ? ಬಟ್ಟೆ ಗಿಟ್ಟೆ ಹಾಕೊಂಡು ಬೆಳ್ಕೊಂಡು ಅಡ್ಗೆ ಮಾಡಕ್ಕೂ ಆಯ್ಕಿವ? ಹೋಗ್ಲಿ, ಹಾಳಾಗೋಗ್ಲಿ. ಬಟ್ಟೆನೆ ನಾನು ಹೊರಗಡೆಗೆ ಹೋಗಿ ಒಕ್ಕ ಬರ್ತೀನಿ. ಮನೇಲಿ ಒಂಚೂರು ಇಟ್ಟು ಬೇಯಿಸ್ಕೊಂಡಿರಕ್ಕಾಯ್ಕಿಲ್ವಾ? ಅತ್ತೆ, ಆ ಒಲೆಯಲ್ಲಿ ಯಾರು ಮಾಡ್ತಾರೆ? ಒಂದು ಗ್ಯಾಸ್ ಸ್ಟವ್ ಇಲ್ಲ, ಒಂದು ಕುಕ್ಕರ್ ಕೂಡ ಇಲ್ಲ ಅಡ್ಗೆ ಮಾಡಕ್ಕೆ. ಹೆಂಗ್ ಅಡ್ಗೆ ಮಾಡಕ್ಕಾಗುತ್ತೆ ನೀವೇ ಹೇಳಿ? ಹೆಂಗೆ ಅಂದ್ರೆ ನಾವು ಮಾಡಕ್ಕಿಲ್ವಾ? ಹಂಗೆ ನೋಡ್ಕೊ ಮಾಡ್ಬೇಕು. ಅದೇ ಬೇಕು ಇದೇ ಬೇಕು ಅಂದ್ರೆ ಆಗ್ಬಿಟ್ಟದ. ನಿಧಾನ ತಗೊಳಕಾಯ್ತದೆ ಮಾಡು. ತರಕಂಟ ಅಡ್ಗೆ ಮಾಡಕ್ಕಿಲ್ಲ ಅಂದ್ರೆ ಏನ್ ಮಾಡೋದು? ಈಗ್ಲೇ ಎಲ್ಲಿಂದ ತರನವ? ತರಕಾಯ್ತದೆ ತಕೊಬತ್ತೀನಿ, ಮಾಡ್ಕೋ. ಸುಮ್ಮನೆ ಗೋಳಿಕೋಬೇಡ ನಮ್ನ. ಏನ್ ನೀನೇ ಸರಿಯಾ ಹೆಂಗ್ಸು? ಏನತ್ತ ಯಾಕೆ ಹಿಂಗ್ ಹೊಟ್ಟೆ ಉರ್ಸಿರಿ ನಮ್ನ? ನಾವು ಹೋಗ್ಲಿ ಬಿಡು ಅಂತ ನಾವು ಒಳ್ಳೆಯವರಾಗಿದ್ರೆ ಅದನ್ನ ಅರ್ಥನೇ ಮಾಡ್ಕೊಳಕಿಲ್ಲ. ಹೋಗಿ ಒಂಚೂರು ವೇದಂಗಾರ ಸಹಾಯ ಮಾಡಿಯಾ? ಅವೇದ ಲೋಟ ತೊಳ್ಕೊಂಡು ನಿಂತ್ಕೋಬೇಕಲ್ಲಿ. ಹೆಂಗ್ಸದಳವೆಲ್ಲ ಮಾಡ್ಕೊಡ್ಬೇಕು ಹೋಗಿ. ಸುಮ್ಮನೆ ಬಾಬಾ ಅಂದ್ರೆ ಮುಂದಕ್ಕೆ ಓಡ್ ಬಂದದೇನೋ ದುಡ್ಡು ಉಳ್ತಕ್ಕೆ. ಆಯ್ತು ಬಿಡಿ, ಹೋಗ್ತೀನಂತೆ. ಅದನ್ನೇ ಏನು ಎಲ್ರು ಹೇಳ್ತೀರಾ? ಎಲ್ರು ಹೇಳ್ತೀರಾ ಅಂದ್ರೆ ತಿನ್ನಕ್ ಬೇಡವಾ ಮೂರೊತ್ತು ಕೂತ್ಕೊಂಡು? ನಮ್ಮನ್ನ ಏನ್ ಅನ್ಕೊಬಿಟ್ಟಿದಿ ನೀನ್ ಮುಂದಕ್ಕೆ ಜೀತ ಮಾಡ್ಕೊಡಕ್ಕೆ? ನಿಮ್ಮ ಮನೆ ಆಳ ನಾವು. ನಿನ್ನೇನು ಹೊರಗಡೆ ಕೂಲಿ ಕೆಲ್ಸಕ್ಕೆ ಹೋಗುವಂತಿದವ? ನಾನು ನೋಡ್ತೀನಿ ಇನ್ನೊಂದ್ ದಿನ ಹಿಂಗೆ ಆಡ್ತಾರು ನಾನೊಂಥರ ಆಮೇಲೆ. ರಾಣಿ, ರಾಣಿ, ಈಗ ಎಷ್ಟು ಫೋನ್ ಮಾಡೋದು ನಿನಗೆ? ಏನು ಮಾಡ್ತಿದ್ದಿ ಮನೇಲಿ ನೀನು? ಒತ್ತರಿಂದನೂ ಫೋನ್ ಮಾಡ್ತಾನೆ, ಬಾ ಒಂಚೂರು ಹೋಟ್ಲು ತಕ್ಕೆ. ಆ ಲೋಟಗಳು ಪಾತ್ರೆ ಗೀತ್ರೆ ಎಲ್ಲ ಸೇವೆ ಬೆಳಗ್ ಬಂದ್ರೆ ಏನು ಮಾಡ್ತಿದ್ದಿ ಮನೇಲಿ ಕೂತ್ಕೊಂಡು? ಹ್ಞೂ ಬಪ್ಪ, ಮನೆಯೊಳಗೆ ಕೂತ್ಕೊಂಡು ಮೊಟ್ಟೆ ಇಕ್ತಾಳೆ ಇವಳು. ಅಲ್ಗೂ ಹೋಯ್ಕಿಲ್ಲ, ಇಲ್ಲೂ ಮಾಡಕ್ಕಿಲ್ಲ. ಕರ್ಕೋ ಕರ್ಕೋಗು, ಹಂಗೆ ಮಾಡ್ಸಿದ್ರೆ ಸರಿ ಕಂತೆ ಅವಳಿಗೆ. ಹೋಗು, ಹೋಗವೇನು ತೊಳ್ಕೊಟ್ಬಿಟ್ಟು ಬಂದು ಅಡಿಗೆ ಮಾಡು. ಸುಮ್ಮನೆ ದಿನ ಇದನ್ನೇ ಹೇಳದಾಯ್ತು ಒತ್ತು ಸಂಗುಟ. ಕರ್ಕೋಲ ಬಾ. ಥು, ನೆಮ್ಮದಿಯಾಗಿರಕ್ಕೆ ಬಿಡಲ್ಲ, ಎಲ್ಲ ಮೈ ಮೇಲೆ ಬೀಳ್ತಾರೆ. ಕರ್ಮ. ಯಪ್ಪ ದೇವ್ರೆ, ಅದೆಲ್ಲಿಂದ ಹಿಡ್ಕೊ ಬಂದ ಕಾಣೆ ಇವಳನ್ನ. ಸೀಮ್ಗಿಲ್ ಚೆಲ್ವೆ ಅಂತ ಕರ್ಕೊ ಬಂದಾನೆ. ಪ್ರಪಂಚದಲ್ಲಿ ಎಲ್ಲೂ ಎಣ್ಣೆ ಸಿಗ್ತಿತ್ತಿಲ್ಲ ಅವನಿಗೆ. ಏನಿಂಗ್ ಹೊಟ್ಟೆ ಉರ್ಸಾರಪ್ಪ ನಮ್ಮನ್ನ, ಎತ್ತಗೂ ನೆಮ್ಮದಿ ಇಲ್ಲ. ಹೈ ಶಿವನೇ ಕತೆ ಕರ್ಮ, ಒಬ್ರಿಗಾರ ನೆಮ್ಮದಿ ಇಲ್ವಲ್ಲ. ಬಾ ಬಾ, ಹಿಂಗೆ ಅದಾಕ್ಬೇಕಂತೆ ನಿನಗೆ. ಏನು ಯಾಕಂಗ್ ಬೈತೀರ ಎಲ್ರುವೇ?
ಬೈದಾನೆ ನೀನು ಮಾಡೋ ಕೆಲ್ಸಕ್ಕೆ ಮುತ್ಸರ. ಹೇಳಿದ ಕೆಲಸ ಒಂದಾರು ಮಾಡಿಯಾ? ಗು ಅಲ್ಲಿ ಗುಡ್ಡೆ ಹಾಕಿನ ತೊಳೆಯಲ್ಲನುವೆ.
ಏಯ್ ಬರೀ ಇದೇ ಆಯ್ತು ನಿಂದು. ಲೋಟಗಳು ತೊಳ್ಕೊಳಕಿಲ್ಲ ನಿನಗೆ, ಅಲ್ಲಿಂದ ಬೇರೆ ಕರ್ಕೊ ಬಂದಿದ್ಯಲ್ಲ ನನ್ನ.
ಆ ನೀನು ಯಾಕಿರೋದು? ದುಡ್ಡು ಎಣ್ಸ್ಕೊಳಕ್ ಮಾತ್ರ ಇದೆಯಾ?
ಹ್ಞೂ ಕೊಡ್ತಾನೆ ಎಣ್ಸ್ಕೊಳಂಗ್ ಕಂತೆ ಕಂತೆಯ.
ಹ್ಞೂ ಕಂತೆ ಬೇರೆ ಕೊಡ್ತೀನಿ ಕಂತೆಯ. ಹೋಗಿ ತೊಳಿ ಫಸ್ಟ್ ಅವೆಲ್ಲನೂ.
ಥೂ ಡಬ್ಬ ನನ್ನ ಮಗನೇ, ಅದು ಯಾವ ಟೈಮಲ್ಲಿ ಗಂಟು ಬಿದ್ಯೋ.
ಅಲ್ಲೇ ಬಕೆಟಲ್ಲಿ ನೀರು ಮಡ್ಗಿ ನೀ ಚೆನ್ನಾಗಿ ತೊಳಿ.
ಆಯ್ತು ಸುಮ್ಮನಿರು ತೊಳಿತೀನಿ, ಎಸತಿ ಹೇಳಿಯಾ? ಥೂ ಏನು ಮಾಡಿದ್ರು ಈ ಉಜ್ಜ ತಪ್ಪೋಗಲ್ಲ. ಇನ್ನೊಂದು ಮಗ ಮಾತೆ ಕೇಳಲ್ಲ, ಬರೀ ಅವನ ಪರನೇ. ಬೇರೆಯವ್ರ ಗಂಡಿರೆಲ್ಲ ಹೆಂಗಿದ್ದಾರೆ ಹೆಂಡತಿ ಮಾತು ಕೇಳ್ಕೊಂಡು, ಇವನೇ ಇದ್ದಾನೆ ಅವನ ಕಡೆನೇ ಸಪೋರ್ಟ್, ನನ್ನ ಮಾತೇ ಕೇಳಲ್ಲ. ನನ್ನನ್ನು ಲೋಟ ತೊಳೆಯಕ್ ಬಿಟ್ಟವನೆ. ಎಂಥ ಪರಿಸ್ಥಿತಿ ಬಂತು ನನಗೆ.
ಹಾಂ ಸೂಪರ್ ಆಗಿದೆ ಸಿಚುವೇಶನ್. ಸಾಂಗ್ ಆದ್ರೂ ಅಕ್ಕಂಗೆ ಕೇಳೋಣ. ತೊಳಿ ತೊಳಿ ಚೆನ್ನಾಗಿ.
ನನ್ಗೆ ಹೆಂಗೆ ಬರುತ್ತೋ ಹಂಗೆ ತೊಳೆಯೋದು, ಹಂಗೆ ತೊಳಿ ಹಿಂಗೆ ತೊಳಿ ಅಂತ ಬೇರೆ ಹೇಳ್ತಾನೆ.
ಯಾವ ಸಾಂಗ್ ಹಾಕ್ಲಿ? ಚೆನ್ನಾಗಿ ಉರ್ಸ್ಬೇಕಲ್ಲ ಇವಳಿಗೆ ಇವಾಗ.
ರಾಜ ರಾಣಿಯಂತೆ ನಾನು ನೀನು, ಹಾಲು ಜೇನಿನಂತೆ ನೀನು ನಾನು.
ಏಯ್ ಏನೋ ಸಾಂಗ್ ಅದು? ನನ್ನ ಮಗನೇ ಬೇರೆ ಯಾವ ಸಾಂಗು ಸಿಗ್ನಿಲ್ವಾ ನಿನ್ಗೆ?
ಯಾಕೆ ಸಾಂಗ್ ಚೆನ್ನಾಗಿಲ್ವಾ? ಕೇಳು ನೋಡು ಎಷ್ಟು ಚೆನ್ನಾಗಿದೆ ಅಂತ.
ರಾಜ ರಾಣಿಯಂತೆ ನಾನು ನೀನು, ಹಾಲು ಜೇನಿನಂತೆ ನೀನು ನಾನು. ಅದೇ ನಗುವ
ಏಯ್ ನಿಲ್ಸ ನಿಲ್ಸ ಸಾಂಗ.
ಯಾಕೆ ಸಾಂಗ್ ಚೆನ್ನಾಗಿಲ್ವಾ? ಸಿಚುವೇಶನ್ ಕರೆಕ್ಟ್ ಆಗಿದೆಯಲ್ಲ ಸಾಂಗು. ನನ್ನ ರಾಜ ನಿನ್ ರಾಣಿ, ಸೂಪರ್ ಸಾಂಗು ಬಿಡು.
ಥೂ ಹಳೆ ಬೇವರ್ಸಿ, ಆ ಸಾಂಗ್ಗೆ ಮರ್ಯಾದೆ ತೆಗಿಬೇಡ. ನನಗೆ ಹತ್ಕೊಂಡು ಉರಿತಾದೆ. ರಾಜರಾಣಿನ ನಾವು, ನಾಚಿಕೆ ಆಗಲ್ವಾ ನಿನ್ಗೆ? ನಾನಿಲ್ಲಿ ಲೋಟ ತೊಳಿತಾ ಕೂತಿದ್ದೀನಿ, ರಾಜರಾಣಿ ಸಾಂಗ್ ಅಂತೆ, ರಾಜರಾಣಿ ಸಾಂಗು.
ಅಯ್ಯೋ ಕರೆಕ್ಟಾಗಿ ಮ್ಯಾಚ್ ಆಗ್ತಿತ್ತಲ್ಲ ಅದಕ್ಕೆ ಆಗ್ತೆ.
ಮ್ಯಾಚ್ ಅಂತೆ ಮ್ಯಾಚು, ಬಾಯ್ ಮುಚ್ಕೊ ಕೂತ್ಕೋ. ಯಾವ ಸಾಂಗು ಹಾಕ್ಬೇಡ, ಏನೂ ಹಾಕ್ಬೇಡ. ನನ್ನ ಕಷ್ಟ ನನಗೆ ಇಲ್ಲಿ ಸಾಂಗ್ ಬೇರೆ ಹಾಕ ಕೂತ್ಕೋತೀಯ, ಅದು ನನ್ನ ತರಲೆ ಸಾಂಗೆಲ್ಲ ಹಾಕ್ತೀಯ ನನಗೆ. ಸುಮ್ಮನೆ ಉರಿಸ್ಬೇಡ. ನನಗಿಲ್ಲಿ ಎಂದ್ಲು ಲೋಟ ತೊಳೆಯಕ್ ಬಿಟ್ಬಿಟ್ಟು ರಾಜರಾಣಿ ಸಾಂಗ್ ಹಾಕ್ತಾನೆ ಕಂತ್ರಿ. ಇಷ್ಟು ಕೊಬ್ಬಿರ್ಬೇಡ ಅವನಿಗೆ.
ಬೇರೆ ಯಾವ ಸಾಂಗ್ ಹಾಕ್ಲಿ?
ಮುಚ್ಕೋ ಕೂತ್ಕೋ, ತೊಳೆಯೋದೆಲ್ಲ ಬಿಟ್ಟು ಹೊಂಟೋಗ್ಬಿಡ್ತೀನಿ.
ಹೋಗಿ ನೋಡು, ನಮ್ಮವ್ವ ಕಾಯ್ತಾವಳೆ ಮಂಗಳಾರತಿ ಮಾಡಕ್ ನಿಂಗೆ ಮನೇಲಿ.
ಥೂ ಇವನು ಎದುರು ಸಂಗದ ಬಿಕ್ನಾಸಿ ಬಾಳು ನಂದು.
ಹಾಂ ನನ್ನ ಅಂಗಡಿಲಿ ಎ ಸಿನಾರು ಮಡಗಬೇಕಿತ್ತು. ಫುಲ್ಲು ಶೆಕೆ ಶೆಕೆ ಉರಿ ಉರಿ.
ಎಷ್ಟು ಕೊಬ್ಬಿಯವನು ನನಗೆ ಉರಿಸ್ತಾನಲ್ಲ. ಬಾಯಿ ಮುಚ್ಕೋ ಕೂತ್ಕೋ ನೀನು, ನಾನಿಲ್ಲಿ ಕಷ್ಟಪಟ್ಟು ತೊಳಿತಿದ್ದೀನಿ ತಾನೆ, ಬಂದು ತೊಳಿ ನೀನು.
ನಾನ್ಯಾಕೆ ತೊಳಿಲಿ, ನೀನೇ ತೊಳಿ. ನಾನು ಬೆಳಗ್ಗೆಯಿಂದ ಸಂಜೆ ತನಕ ಇಲ್ಲೇ ಇರಲ್ವಾ? ನೀನು ಹತ್ತು ನಿಮಿಷ ಬಂದು ಹೋಗೋಕೆ ಹೆಂಗೆ ಆಡ್ತೀಯಲ್ಲ?
ಹ್ಞೂ ಆಡ್ತೀನಿ, ದೊಡ್ಡ ಆಫೀಸಲ್ಲಿ ಕೆಲಸ ಕೊಟ್ಟಿದ್ಯಾ ನೋಡು, ಸುಮ್ಮನೆ ಮಾಡಕ್ಕೆ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ.
ಮತ್ತೆ ಯಾಕೋ ಸಾಂಗ್ ಆಗ್ತಿದ್ಯಾ?
ಅಯ್ಯೋ ನೀನು ಸರಿಯಾಗಿ ಮಾತಾಡಲ್ಲ, ಬರೀ ಮರಂತ ಜಗಳಕ್ಕೆ ಬರ್ತಿದ್ದಿ. ಸಾಂಗ್ ಆದ್ರೂ ಕೇಳ್ಬಾರ್ದಾ? ಎಂತ ಒಳ್ಳೆ ಸಾಂಗ್ ಗೊತ್ತಾ ಇದು, ತುಂಬ ಟ್ರೆಂಡಿಂಗ್ ಸಾಂಗು.
ಅದೇನಾದ್ರೂ ಆಗ್ಲಿ, ಇವಾಗ ಸಾಂಗ್ ಕೇಳೋ ಮೂಡಲಿಲ್ಲ, ಸುಮ್ಮನೆ ಕುತ್ಕೊಂಡ್ಬಿಡು.
ಇದೊಳ್ಳೆ ಸರಿ ಆಯ್ತಲ್ಲ, ನಾನು ಸಾಂಗ್ ಕೇಳಕ್ಕೂ ನಿನ್ನ ಪರ್ಮಿಷನ್ ತಗೋಬೇಕಾ?
ಈಗಲೇ ಆಗ್ಬೇಕಾ ನಿಂಗೆ ಸಾಂಗ್ ಕೇಳಕ್ಕೆ? ಸುಮ್ ಕುತ್ಕೊಳಕ್ ಏನ್ ತಗೋತಿ?
ಒಂದು ಹತ್ತು ಲಕ್ಷ ದುಡ್ಡು ಕೊಡು ತಗೋತೀನಿ.
ಏ ಥೂ, ಸಾಂಗು ಗೀಂಗು ಹಾಕಿದ್ರೆ ಸುಮ್ಮನೆ ಇರಲ್ಲ ನಾನಿವಾಗ. ನನ್ನ ಕಷ್ಟ ನನಗೆ ಇಲ್ಲಿ ಮುಸ್ರೆ ತಿಕ್ತಾ ಕೂತಿದ್ದೀನಿ. ಇವನು ಸಾಂಗ್ ಬೇರೆ ಕೇಡು. ಪಾರ್ಲರ್ಗೆ ಹೋಗಿ ಪೆಡಿಕ್ಯೂರ್ ಮೆನಿಕ್ಯೂರ್ ಎಲ್ಲ ಮಾಡಿಸ್ಕೊಂಬಂದೆ, ನೇಲ್ ಆರ್ಟ್ ಕೂಡ ಮಾಡಿಸಿದ್ದೆ. ಈ ನನ್ನ ಮಗ ಎಂದ್ಲು ಲೋಟ ತೊಳೆಯಕ್ ಬಿಟ್ಟವನೆಲ್ಲ, ಒಂಚೂರು ರೆಸ್ಪೆಕ್ಟೇ ಇಲ್ಲ, ಫುಲ್ ಅನ್ರೆಸ್ಪೆಕ್ಟು.
ಹ್ಞೂ ಎಲ್ಲ ಗಂಡ ಹೆಂಡ್ತಿ ಲವ್ ಮಾಡಿ ಮದುವೆ ಆಗಿ ಹೆಂಗೆಂಗೆಲ್ಲ ಇರ್ತಾರೆ. ನಾವು ಇದ್ದೀವಿ, ಏನು ಮಾಡೋಕ್ಕೆ? ನಾನು ಏನೇನೋ ಅಂದ್ಕೊಂಡೆ, ಇನ್ನೇನೇನೋ ಆಗ್ತಿದೆ. ಎಲ್ಲರೂ ಎಷ್ಟು ಆರಾಮಾಗಿದ್ದಾರೆ. ಇವಳು ಅವಳೆ ದಗಡ್ದಿಮ್ಮಿ, ಬರೀ ಜಗಳಕ್ಕೆ ಬರ್ತಾಳೆ.
ಏನೋ ಅಂತಿದ್ಯಾ?
ಏನೂ ಇಲ್ಲ ಏನಿಲ್ಲ, ಹಾಡಾರು ಹಾಕ್ಬೇಡ ಅಂದೆ, ನಾನೇ ಮಂತ್ರ ಹೇಳ್ಕತಾನಿಕಂತೆ. ನಿನ್ನ ಪಾಡೋಗಿ ನಿನ್ನ ಕೆಲಸ ಮಾಡು, ತೊಳಿ ತೊಳಿ ಚೆನ್ನಾಗಿ.
ತೊಳಿತೀನಿ ತೊಳಿತೀನಿ, ನೀನು ಎಣ ತೊಳಿಬೇಕು.
ಹಾಂ ಏನಂದೆ?
ಏನೂ ಇಲ್ಲ.
ಗುಣ ಸುಟ್ಟು ಹೋಗಲ್ಲ, ಇವಳು ಜಂಬನೇ ಬಿಡಲ್ಲ ಈ ಜನ್ಮದಲ್ಲಿ. ಇವಳ ಜೊತೆ ನಾನು ಹೆಂಗೆ ಸುಖವಾಗಿ ಸಂಸಾರ ಮಾಡೋಣಪ್ಪ ದೇವ್ರೇ. ನಾನು ಮೊದಲೇ ಹೇಳ್ಬೇಕಿತ್ತು ಇವಳಿಗೆ ನನ್ನ ಬಗ್ಗೆ ಎಲ್ಲ. ಈಗ ಕಟ್ಕೊಂಡು ಅನುಭವಿಸ್ತಾ ಇದ್ದೀನಿ. ಎಷ್ಟು ದಿನ ಹಿಂಗೆ ಇರುತ್ತೋ, ಯಾವಾಗ ಬದಲಾಗ್ತಾಳೋ ಇವಳು.
ಥು, ಬಿಟ್ನಾಸಿ ಲೈಫು ನಂದು. ಏನಾದರೂ ಒಂದು ಸರಿ ಮಾಡ್ಕೊಳ್ಳೋಣ ಅಂದರೆ ಮತ್ತೆ ಏನಾದರೂ ಬಂದು ಒಕ್ಕರ್ಸ್ಕೊತದೆ. ಕರ್ಮ ಕರ್ಮ. ಥು, ಅರ್ಕಟ್ ನನ್ನ ಮಗನೇ, ಬುದ್ಧಿನೇ ಬರಲ್ಲ ಅವನಿಗೆ. ಏನು ಬಡ್ಕೊಳ್ಳೋನೆ, ಅವನ್ ಮಾತು ಕೇಳಿ ಕೇಳಿ ನನ್ನ ಮನೆ ಕೆಲಸ ಅನ್ಕೊಬಿಟ್ಟಾನೆ. ಏನ್ ತಗೊಂಡು ಬಡಿಲಿ ಅವನಿಗೆ, ಉಲ್ಟಾ ಪಲ್ಟಾ ನ್ಯಾತಾಕ್ಬಿಡ್ಬೇಕು ಇವನ್ನ.
ಏನೇ ಏನು ಬೈತ್ಯಾರಂಗಿದ್ದಿ?
ಹಾ, ನಾನು ಮಂತ್ರ ಹೇಳ್ತಾನೆ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.